ಲೋಕಸಭಾ ಸಮರಕ್ಕೆ ರಾಜ್ಯ ಕೇಸರಿ ಪಾಳಿಯ ತಯಾರಿಯನ್ನ ನಡೆಸ್ತಾ ಇದೆ. ಸಮರ್ಥ ತಂಡ ರಚನೆಗೆ ಮುಂದಾಗಿದೆ BJP ನಾಯಕರು. ರಾಜ್ಯ BJP ಘಟಕಕ್ಕೆ ಮೇಜರ್ ಸರ್ಜರಿಗೆ ಮುಂದಾಗಿದ್ದಾರೆ ಲೀಡರ್ಸ್. BJP ನಾಯಕರು ಈಗ ಲೋಕಸಭಾ ಚುನಾವಣೆಗೆ ಒಂದಷ್ಟು ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಈ ತಿಂಗಳಾಂತ್ಯಕ್ಕೆ ಹಾಗಾದ್ರೆ BJP ರಾಜ್ಯ ಕಾರ್ಯಕಾರಿ ಸಮಿತಿಯ ಪುನಾರಚನೆ ಆಗಬಹುದಾ? ತಿಂಗಳ ಅಂತ್ಯಕ್ಕೆ ಆದ್ರೂ ಆಗಬಹುದು ಅನ್ನುವಂತಹ ಪ್ರಶ್ನೆ. ಲೋಕಸಭಾ ಸಮರಕ್ಕೆ ರಾಜ್ಯ ಕೇಸರಿ ಪಾಳಿಯ ತಯಾರಿಯನ್ನ ನಡೆಸ್ತಾ ಇದೆ. ಒಂದ್ ಕಡೆ Congress ನ ನಾಯಕರು, ಇನ್ನೊಂದ್ ಕಡೆ BJP ನಾಯಕರು ಲೋಕಸಭಾ ಚುನಾವಣೆಗೆ ಭರ್ಜರಿ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಸಮರ್ಥ ತಂಡ ರಚನೆಗೆ ಈಗ BJP ನಾಯಕರು ತಯಾರಾಗಿದ್ದಾರೆ. ರಾಜ್ಯ ಘಟಕಕ್ಕೆ ಮೇಜರ್ ಸರ್ಜರಿಗೆ ಮುಂದಾಗಿದ್ದಾರೆ ಲೀಡರ್ಸ್. ಲೀಡರ್ಸ್ ಇಂದ ಈಗ ರಾಜ್ಯ ಘಟಕಕ್ಕೆ ಒಂದಷ್ಟು ಮೇಜರ್ ಸರ್ಜರಿಯನ್ನ ಮಾಡಬೇಕಾಗಿದೆ. ಒಂದ್ ಕಡೆ BJP ಯ ರಾಜ್ಯಾಧ್ಯಕ್ಷ ಆಗಿರುವಂತಹ ಬಿ ವೈ ವಿಜಯೇಂದ್ರ, ಮತ್ತೊಂದ್ ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್, ಇಬ್ರು ಕೂಡ ಈಗ ಒಂದಷ್ಟು ಮೇಜರ್ ಸರ್ಜರಿಗೆ ಮುಂದಾಗ್ತಾ ಇದ್ದಾರೆ ವರಿಷ್ಠರೊಂದಿಗೆ ಮಾತನಾಡಿ. ಹಾಗಾದ್ರೆ ತಿಂಗಳ ಅಂತ್ಯಕ್ಕೆ BJP ರಾಜ್ಯ ಕಾರ್ಯಕಾರಿ ಸಮಿತಿಯನ್ನ ಪುನಾರಚನೆ ಮಾಡ್ತಾರಾ? ಈಗಾಗಲೇ ರಾಜ್ಯದಲ್ಲಿ ಕೇವಲ ಅರವತ್ತಾರು ಸ್ಥಾನ ಗಳಿಸಿರುವಂತಹ BJP ಏನಿದೆ ಚೇತರಿಸ್ಕೊಳ್ಳೋದಕ್ಕೆ ಒಂದಷ್ಟು ಸಮಯ ಬೇಕಾಗುತ್ತೆ. ಹಾಗಾಗಿನೇ ಈಗ ನಿರುತ್ಸಾಹದಲ್ಲಿರುವಂತಹ ಕಾರ್ಯಕರ್ತರನ್ನ ಮತ್ತೆ ಉತ್ಸಾಹಕ್ಕೆ ತರೋದಕ್ಕೆ ಅಂತ ಒಂದ್ ಕಡೆ ಬಿ ವೈ ವಿಜಯೇಂದ್ರ, ಮತ್ತೊಂದ್ ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಇಬ್ರು ಕೂಡ ಸರ್ಕಸ್ ಮಾಡ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಈಗ ತಿಂಗಳ ಅಂತ್ಯಕ್ಕೆ BJP ರಾಜ್ಯ ಕಾರ್ಯಕಾರಿ ಸಮಿತಿ ರಚನೆ ಆಗುತ್ತಾ, ಪುನಃ ರಚನೆ ಮಾಡೋದಕ್ಕೆ ಮುಂದಾಗ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಎದುರಾಗಿದೆ. ಇನ್ನು ಲೋಕಸಭಾ ಚುನಾವಣೆಯ ತಯಾರಿಗೆ ಸಂಬಂಧಪಟ್ಟಂತೆ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ವರಿಷ್ಠರ ಭೇಟಿ ಮಾಡಲಿದ್ದಾರೆ. ಹೈ ಒಪ್ಪಿಗೆಯನ್ನ ಪಡ್ಕೊಂಡು ಹಾಲಿ ಇರುವ ಕಾರ್ಯಕಾರಿ ಸಮಿತಿ ಏನಿದೆ ಇದನ್ನ ಮತ್ತೆ ಪುನಾರಚನೆ ಮಾಡೋದಕ್ಕೆ ಮುಂದಾಗಲಿದ್ದಾರೆ. ಡಿಸೆಂಬರ್ ಇಪ್ಪತ್ತೆರಡು ಇಪ್ಪತ್ತ್ ಮೂರರಂದು ದೆಹಲಿಗೆ ಬಿ ವೈ ವಿಜಯೇಂದ್ರ ಮತ್ತು ಆರ್ ಅಶೋಕ್ ಇಬ್ರು ಕೂಡ ಜಂಟಿಯಾಗಿ ಭೇಟಿ ನೀಡೋದಕ್ಕೆ ತಯಾರಿ ನಡೆಸಿಕೊಂಡಿದ್ದಾರೆ. ದೆಹಲಿ ಭೇಟಿ ವೇಳೆ ವರಿಷ್ಠರ ಜೊತೆ ಲೋಕಸಭಾ ಚುನಾವಣೆಯ ತಯಾರಿ ಬಗ್ಗೆ ಮಾತುಕತೆ ಮಾಡಬೇಕು ಅಂತ ಚರ್ಚೆ ಆಗ್ತಾ ಇದೆ. ಅದಾದ ಬಳಿಕ ವರಿಷ್ಠರ ಜೊತೆಗೆ ಏನ್ ಚರ್ಚೆ ಆಗುತ್ತೋ ಅದೆಲ್ಲ ಆದ್ಮೇಲೆ ರಾಜ್ಯ ಕಾರ್ಯಕ ಕಾರ್ಯಕಾರಿ ಸಮಿತಿಯ ಪುನಾರಚನೆ ಇರ್ಬೋದು, ಮತ್ತೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು. ಈಗಾಗಲೇ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ತಯಾರಿ ಮಾಡ್ಕೋಬೇಕು ಅಂದ್ರೆ ಒಂದ್ ಕಡೆ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ, ಮತ್ತೊಂದ್ ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಇಬ್ರು ಕೂಡ ಒಂದಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ. ಪಕ್ಷದಲ್ಲೇ ಒಂದಷ್ಟು ಅಸಮಾಧಾನ ಇದೆ, ಅಸಮಾಧಾನ ಹೋಗ್ಲಾಡಿಸಿ ಸಮಾಧಾನ ಪಡಿಸುವಂತ ಪ್ರಯತ್ನ ನಡೀತಾ ಇದೆ. ಅದೇ ರೀತಿಯಾಗಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಆಕಾಂಕ್ಷಿಗಳ ಅನೇಕ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಬೇಕು ಅಂದ್ರೆ ಸುಮ್ನೆ ಅಲ್ಲ. ಹಿಂದೆ ಏನೋ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳನ್ನ BJP ಗೆಲ್ತು, ಆದ್ರೆ ಈಗ ಬಹಳ ಪೈಪೋಟಿ ಇದೆ. ಎಸ್ ಹೈಕಮಾಂಡ್ ಭೇಟಿಗೆ ಮುಂದಾಗ್ತಾ ಇರುವಂತಹ ಬಿ ವೈ ವಿಜಯೇಂದ್ರ ಮತ್ತು ಆರ್ ಅಶೋಕ್ ಇಬ್ರು ಕೂಡ ಅದಾದ ಬಳಿಕ ಕಾರ್ಯಕಾರಿ ಸಮಿತಿ ಪುನಾರಚನೆಗೆ ಮುಂದಾಗಬಹುದು. ಒಟ್ಟು ಮೂವತ್ತೆರಡು ರಾಜ್ಯ ಕಾರ್ಯಕಾರಿ ಸಮಿತಿಗೆ ಮೇಜರ್ ಸರ್ಜರಿ ಮಾಡೋದಕ್ಕೆ ಅಂತ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಅದರಲ್ಲಿ ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳ ಬದಲಾವಣೆಗೆ ಮುಂದಾಗ್ತಿದ್ದಾರೆ. ಖಜಾಂಚಿಗಳು ಸೇರಿದಂತೆ ಒಟ್ಟು ಮೂವತ್ತೆರಡು ಸದಸ್ಯರ ಸಮಿತಿ ಮತ್ತೆ ಪುನಾರಚನೆ ಮಾಡುವ ಮೂಲಕ Congress ಗೆ ಟಕ್ಕರ್ ಕೊಡ್ಬೇಕು ಅಂತ ಬಿ ಎಸ್ ಯಡಿಯೂರಪ್ಪರವರು ಸಲಹೆ ಕೊಟ್ಟಿದ್ದಾರಂತೆ. ಅವರ ಸಲಹೆ ಮೇರೆಗೆ ಈಗ ಹೊಸ ಟೀಮ್ ಕೂಡ ರಚನೆ ಆಗ್ಬೇಕಿದೆ. ಹಾಗಾದ್ರೆ ಆ ಹೊಸ ಟೀಮ್ ನಲ್ಲಿ ಯಾರೆಲ್ಲ ಇರ್ತಾರೆ, ಯಾರ ಸಮ್ಮುಖದಲ್ಲಿ ಈ ಒಂದು ಮೇಜರ್ ಸರ್ಜರಿ ನಡೆಯುತ್ತೆ? BJP ಈಗ ಚೇತರಿಸ್ಕೊಳ್ಬೇಕು ಅಂದ್ರೆ ಒಂದಷ್ಟು ಕಾರ್ಯಗಳನ್ನ ಮಾಡ್ಬೇಕಾಗುತ್ತೆ. ಪಕ್ಷ ಸಂಘಟನೆಗಾಗಿ ಬೇಕಾಗಿರುವಂತಹ ಒಂದಷ್ಟು ಬದಲಾವಣೆಗಳನ್ನ ಕೂಡ ತರಬೇಕಾಗುತ್ತೆ. ಹಾಗಾಗಿ ಪ್ರಧಾನ ಕಾರ್ಯದರ್ಶಿ, ಉಪಾ ಉಪಾಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು, ಖಜಾಂಚಿಗಳು ಸೇರಿದಂತೆ ಮೂವತ್ತೆರಡು ರಾಜ್ಯ ಕಾರ್ಯಕಾರಿ ಸಮಿತಿಗೆ ಸಂಬಂಧಪಟ್ಟಂತೆ ಮೇಜರ್ ಸರ್ಜರಿಯನ್ನ ಮಾಡೋಕೆ ಮುಂದಾಗ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್. ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್ ಹೂಗಾರ್, ಈಗಾಗ್ಲೇ BJP ಪಂಚ ರಾಜ್ಯಗಳ ಪೈಕಿ ಮೂರು ರಾಜ್ಯಗಳಲ್ಲಿ ಗೆದ್ದಾದ ಬಳಿಕ ಒಂದಷ್ಟು Karnataka ದಲ್ಲೂ ಕೂಡ ಆಕ್ಟಿವ್ ಆಗ್ತಾ ಇದೆ. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ತಯಾರಿ ನಡೆಸ್ತಾ ಇದೆ. ಈಗ ಕಾರ್ಯಕಾರಿ ಸಮಿತಿಯ ಪುನಾರಚನೆಗೆ ಕೂಡ ಮುಂದಾಗ್ತಿದ್ದಾರಂತೆ. ಏನೆಲ್ಲ ಡೀಟೇಲ್ಸ್ ಇದೆ ಇದ್ರ ಬಗ್ಗೆ?
ಸೌಖ್ಯ, ಈಗಾಗಲೇ BJP ಯ ಪಕ್ಷದಲ್ಲಿ ಒಂದು ವಿರೋಧ ಪಕ್ಷದ ನಾಯಕನು ಕೂಡ ಹೊಸದಾಗಿ ಆಗಿರುವಂತದ್ದು. ಅದೇ ರೀತಿ ಆ, ಏನು ರಾಜ್ಯ BJP ಅಧ್ಯಕ್ಷ ಸ್ಥಾನ ಕೂಡ ಹೊಸ ಹೊಸಬರಿಗೆ ಕೂಡ ಈ ಬಾರಿ ನೀಡಿರುವಂತದ್ದು. ಏನು ಮಾಜಿ ಸಿಎಂ ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರ ಪುತ್ರ ಆಗಿರ್ತಕ್ಕಂಥ ವಿಜಯೇಂದ್ರ ಅವರಿಗೆ ಒಂದು ಅಧ್ಯಕ್ಷ ಸ್ಥಾನ ಕೂಡ ಒಲಿದಿರುವಂತದ್ದು. ಈ ಮುಖಾಂತರ ರಾಜ್ಯ BJP ಯಲ್ಲಿ ಒಂದಿಷ್ಟು ಉತ್ಸಾಹ ಮತ್ತು ಹುಮ್ಮಸ್ಸು ಕೂಡ ಆ, ಉಂಟು ಮಾಡಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು BJP ವಲಯದಲ್ಲಿ ಕೇಳಿ ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಒಂದು ರಾಜ್ಯ BJP ಯ ಘಟಕದಲ್ಲಿ ಕೆಲವೊಂದಿಷ್ಟು ಬದಲಾವಣೆ ತರಬೇಕು, ಒಂದಿಷ್ಟು ಏನು ಘಟಕದಲ್ಲಿರ್ತಕ್ಕಂಥ ಸದಸ್ಯರನ್ನ ಬದಲಾವಣೆ ಮಾಡಬೇಕು, ಲೋಕಸಭಾ ಚುನಾವಣೆಗೆ ಮತ್ತಷ್ಟು ತಯಾರಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ, ಮತ್ತೆ Congress ಪಕ್ಷಕ್ಕೆ ಒಂದು ಟಕ್ಕರ್ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ BJP ನಾಯಕರು ಸಾಕಷ್ಟು ಒಂದ್ ಕಡೆ ತಯಾರಿ ಕೂಡ ನಡೆಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಈಗ ಬಿ ಎಸ್ ಯಡಿಯೂರಪ್ಪನವರ ಒಂದು ಸಲಹೆ ಮೇರೆಗೆ ಒಂದಿಷ್ಟು ಬದಲಾವಣೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇದೇ ತಿಂಗಳು ಇಪ್ಪತ್ತೆರಡು ಇಪ್ಪತ್ತ್ ಮೂರರಂದು ದೆಹಲಿಗೆ ಆ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಮತ್ತೆ ಏನು ರಾಜ್ಯಾಧ್ಯಕ್ಷ BJP ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಕೂಡ ದೆಹಲಿಗೆ ಹೋಗಲಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಒಂದಿಷ್ಟು ಏನು BJP ಯ ಘಟಕದಲ್ಲಿರ್ತಕ್ಕಂಥ ಒಂದು ಏನು ಸದಸ್ಯರ ಒಂದು ಖಜಾಂಚಿ ಆಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಈ ಒಂದು ಬದಲಾವಣೆ ಮಾಡಬೇಕು, ಹೊಸಬರಿಗೆ ಅವಕಾಶ ಕೊಡಬೇಕು, ಆ ಒಂದು ರಾಜ್ಯದಲ್ಲಿ ಜಿಲ್ಲಾವಾರು ಆಗಿರ್ಬೋದು ಮತ್ತೆ ಸಮುದಾಯವಾರು ಆಗಿರ್ಬೋದು ಕೊಡುವ ಮುಖಾಂತರ ಈ ಒಂದು ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನವನ್ನು ಗಳಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಆಗ್ಬೇಕು. ಯಾಕಂತಂದ್ರೆ ಈಗಾಗಲೇ ರಾಜ್ಯಾಧ್ಯಕ್ಷ ಪಟ್ಟವನ್ನ ವಿಜೇಂದ್ರ ಅವರಿಗೆ ನೀಡಿರುವಂತದ್ದು. ಈ ಮುಖಾಂತರ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಒಂದು ಸ್ಥಾನವನ್ನ ಗಳಿಸಲೇಬೇಕು ಅನ್ನುವಂತ ಪಣ ತೊಟ್ಟಿರ್ತಕ್ಕಂಥ ವಿಜೇಂದ್ರ ಅವರು ಈಗಾಗಲೇ ಕೇಂದ್ರದ ನಾಯಕರ ಜೊತೆ ಚರ್ಚೆ ಮಾಡಿ ಒಂದಿಷ್ಟು ಬದಲಾವಣೆ ಮಾಡಬೇಕು ಅನ್ನುವಂತ ನಿಟ್ಟಿಗೂ ಕೂಡ ಈಗಾಗಲೇ ಮುಂದಾಗಿರುವಂತದ್ದು. ಈ ಒಂದು ನಿಟ್ಟಿನಲ್ಲಿ BJP ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಮಾಡಿ ಎರಡು ದಿನಗಳ ಕಾಲ ದೆಹಲಿಯಲ್ಲಿ ಆ ಒಂದು ನಾಯಕರ ಜೊತೆ ಚರ್ಚೆ ಮಾಡಿ ಯಾರನ್ನೆಲ್ಲ ನೇಮಕ ಮಾಡಬೇಕು ಅನ್ನುವಂಥದ್ದು ಕೂಡ ಚರ್ಚೆ ನಡೆಸಲಿದ್ದಾರೆ. ಸೌಖ್ಯ.
ಓಕೆ, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗೆ.